Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ನಿಮಗೆ ಒಂದು ಹೊಸ ವಿಷಯದ ಜೊತೆಗೆ ಬಂದಿದ್ದೀನಿ, ತಿಳಿಸ್ಕೊಡ್ತೀನಿ. ಆದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಕೊಡ್ತೀವಿ ಮತ್ತು ಸ್ಟಿಚಸ್ನ ಮಾಡಿಕೊಡ್ತೀವಿ. ನಿಮಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕಾಲ್ ಆದರೂ ಮಾಡ್ಬೋದು, ಇಲ್ಲಾಂದರೆ ವಾಟ್ಸಪ್ ಆದರೂ ಮಾಡ್ಬೋದು. ನನಗೆ ಯಾವ ರೀತಿ ಬಟ್ಟೆಗಳನ್ನ ನೀವು ಕಳಿಸ್ಕೊಡ್ಬೇಕಾಗತ್ತೆ, ಯಾರಿಗೆಲ್ಲ ವರ್ಕ್ ಹಾಕಿಸ್ಕೋಬೇಕು ಅಂತ ಇಷ್ಟ ಇದೆ ಅವರೆಲ್ಲ, ಓಕೆನಾ? ಹಾಗಾಗಿ ಆ ಥರ ಇದ್ದವರು ನನ್ನ ನಂಬರು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ, ಆ ನಂಬರಿಗೆ ನೀವು ಕಾಲ್ ಮಾಡಿ, ಇಲ್ಲಾಂದರೆ ವಾಟ್ಸಪ್ ಮಾಡಿ, ಓಕೆನಾ? ಮತ್ತು ಇವತ್ತು ಇನ್ನೊಂದೇನಪ್ಪ ಅಂದರೆ, ನಾನು ಇವತ್ತು ಈಗಾಗಲೇ ಒಂದು 2 ದಿವಸದಿಂದ ನಾನು ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಯಾಕೆ ಅಂತಂದರೆ, ಒಂದು ನಮ್ಮ ಮನೆಯಲ್ಲಿ ಒಂದು ನಮ್ಮ ಭಾವನ ಮಗಂದು ಒಂದು ಎಂಗೇಜ್ಮೆಂಟ್ ಫಂಕ್ಷನ್ ಇತ್ತು. ಹಾಗಾಗಿ ನಾವು ಊರಿಗೆ ಹೊರಟೋಗಿದ್ವಿ. ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನಿಮಗೆ. ಯಾಕೆಂದರೆ ನಾನು ಯಾವುದೇ ರೀತಿಯಂತ ಮನೆಯಲ್ಲಿ ಇದ್ದಿದ್ದರೆ ಕೆಲಸಗಳು ಮಾಡ್ತಾ ಇರ್ತೀವಿ, ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಆದರೆ ನಾನು ಮನೆಯಲ್ಲಿ ಇರಲಿಲ್ಲ, ಫಂಕ್ಷನ್ನಿಗೋಸ್ಕರ ನಾವು ಊರಿಗೆ ಹೋಗಿದ್ವಲ್ಲ, ಹಾಗಾಗಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಓಕೆನಾ? ಅದಕ್ಕಾಗಿ ಒಂದು ಕ್ಷಮೆ ಇರಲಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಾನಿವತ್ತು ಕೂಡ ನೋಡಿ ನಿಮಗೆ ನಿಜ ಹೇಳಬೇಕು ಅಂದರೆ, ನಾನು ಈ ರೀತಿ ಒಂದು ನಿಮಗೋಸ್ಕರ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಡಿಸೈನ್ನ ನಾನು ತೋರಿಸ್ಬೇಕು ನಿಮಗೆ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೆ. ಎಂಬ್ರಾಯ್ಡ್ರಿ ವರ್ಕು ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳೋಣ, ತೋರಿಸ್ಕೊಡೋಣ, ಬಿಗಿನರ್ಸಿಗೆಲ್ಲ ಹೆಲ್ಪ್ ಆಗುತ್ತೆ ಈ ಥರದ್ದು ಒಂದೊಂದು ವೀಡಿಯೋಸ್ ಹಾಕೋದ್ರಿಂದ ಅಂತ ಅಂದ್ಬಿಟ್ಟು ನಿಮಗೋಸ್ಕರ ಅಂತಲೇ ಎಲ್ಲರ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಆದರೆ ನಮ್ಮ ಏರಿಯಾದಲ್ಲಿ ಏನೋ ಇವತ್ತು ಕರೆಂಟ್ ಪ್ರಾಬ್ಲಮ್ ಆಗಿದೆ. ಸಂಜೆ ಒಂದು 6-7 ಗಂಟೆವರೆಗೂ ನಮಗೆ ಕರೆಂಟ್ ಕೊಡೋದಿಲ್ವಂತೆ. ಹಾಗಾಗಿ ನಾನು ಎಂಬ್ರಾಯ್ಡ್ರಿ ಮಿಷಿನ್ ಮೇಲೆ ಕೂತ್ಕೊಂಡು ನಾನು ವರ್ಕ್ ಮಾಡೋಕ್ಕಂತೂ ಆಗಲ್ಲ. ಸ್ಟಿಚಿಂಗು ಅಷ್ಟೇ, ಬ್ಲೌಸ್ಗಳನ್ನೆಲ್ಲ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ, ನಿನ್ನೆ ನೈಟು ಸ್ಟಿಚ್ ಮಾಡಬೇಕಾಗಿದೆ. ಆದರೆ ಈ ಕರೆಂಟ್ ಪ್ರಾಬ್ಲಮಿಂದ ನನಗೆ ಸ್ಟಿಚಸ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ನನ್ನ ಮಿಷಿನ್ ಪವರ್ ಮಿಷಿನ್ ಆಗಿರೋದ್ರಿಂದ ಕರೆಂಟ್ ಇಲ್ಲ ಅಂದರೆ ನನಗೆ ಯಾವ ಕೆಲಸನೂ ಆಗಲ್ಲ, ಎಲ್ಲ ಪೆಂಡಿಂಗ್ ಉಳಿದ್ಬಿಡುತ್ತೆ. ಈಗಾಗಲೇ ನಾನು ಸ್ಟಿಚ್ ಮಾಡಿದ್ದಂಥ ಬ್ಲೌಸ್ಗಳನ್ನೂ ಅಷ್ಟೇ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಹಾಗಾಗಿ ನನಗೆ ಅದ್ರದ್ದು ಏನೂ ಪ್ರಾಬ್ಲಮ್ ಇರಲಿಲ್ಲ. ಈಗ ನಿನ್ನೆ ರಾತ್ರಿ ಬಂದು ನಾನೆಲ್ಲ ಕಟ್ ಮಾಡಿಟ್ಟಿದ್ದೀನಿ ಬ್ಲೌಸ್ಗಳನ್ನ, ಸ್ಟಿಚ್ ಮಾಡಬೇಕಾಗಿದೆ, ಆದರೆ ಮಾಡೋಕ್ಕಾಗ್ತಾಯಿಲ್ಲ, ಕರೆಂಟ್ ಇಲ್ಲ. ಫಸ್ಟೇ ಅದು ಐಡಿಯಾನೂ ಇರಲಿಲ್ಲ, ಇವತ್ತು ಕರೆಂಟ್ ಇರಲ್ಲ ಅಂಥೇಳಿ ನಮ್ಗೆ ಫಸ್ಟೇ ಇನ್ಫಾರ್ಮೇಷನ್ ಇದ್ದಿದ್ರೆ ಏನಾದರೂ ಬೇರೆ ಪ್ಲ್ಯಾನಿಂಗ್ ಮಾಡ್ಕೋಬೋದಿತ್ತು, ಆದರೆ ಹಾಗೂ ಇಲ್ಲ. ಈಗ ದಿಢೀರ್ ದಿಢೀರ್ ಅಂತ ನನಗೆ ಸಂಜೆವರೆಗೂ ಕರೆಂಟ್ ಕೊಡಲ್ಲ ಅಂತೇಳಿ ಗೊತ್ತಾಗಿದೆ. ಹಾಗಾಗಿ ಇವತ್ತು ಕೆಲಸ ಎಲ್ಲ ಸ್ಟಾಪ್ ಆಗಿದೆ ನಂದು, ಏನು ಕೆಲಸಗಳು ಮಾಡೋಕ್ಕಾಗ್ತಾಯಿಲ್ಲ. ಆದರೆ ಅರ್ಜೆಂಟ್ ನಾನು ಒಂದು 3-4 ಬ್ಲೌಸ್ನ ಸ್ಟಿಚ್ ಮಾಡೋಕ್ಕಿತ್ತು. ಜೊತೆಗೆ ನಿಮಗೆ ಒಂದು ಈ ಎಂಬ್ರಾಯ್ಡ್ರಿ ವೀಡಿಯೋಸ್ ಏನಿದೆ ಇದನ್ನು ಅಪ್ಲೋಡ್ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ತುಂಬ ಕಾನ್ಫಿಡೆನ್ಸಲ್ಲಿ ಇದ್ದೆ ನಾನು ಇವತ್ತು. ಯಾಕಂದರೆ ಫಸ್ಟೇ ಪ್ಲ್ಯಾನ್ ಮಾಡಿದ್ದೆ, ಇದೇ ಒಂದು ವೀಡಿಯೋನ ನಾನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಬಿಟ್ಟು ನಿಮಗೆಲ್ಲ ತೋರಿಸ್ಕೊಡ್ಬೇಕು, ಈ ಡಿಸೈನ ನಾವು ಯಾವ ರೀತಿ ಹಾಕ್ತೀವಿ ಅಂತ ಅಂದ್ಬಿಟ್ಟು ತೋರಿಸ್ಕೊಡೋಣ ಅಂತ ಪ್ಲ್ಯಾನಿಂಗಲ್ಲಿದ್ದೆ, ಆಗಲಿಲ್ಲ. ಆದರೆ ನೆಕ್ಸ್ಟ್ ವೀಡಿಯೋ ನಾನು ಖಂಡಿತ ಇದನ್ನೇ ಹಾಕ್ಕೊಡ್ತೀನಿ, ಓಕೆನಾ? ಈಗ ಏನಪ್ಪ ಅಂತಂದರೆ, ಅದಕ್ಕೋಸ್ಕರ ಕರೆಂಟ್ ಇಲ್ವಲ್ಲ, ಬೇರೆ ಏನು ಮಾಡೋದು ಅಂತ ಅಂದ್ಬಿಟ್ಟು ನಾನು ಓವರ್ಲಾಕ್ ಮಿಷಿನ್ ತೊಗೊಂಡಿದ್ದೆ ಅಂತ ನಿಮ್ಮ ಹತ್ರ ಆಗಲೇ ಶೇರ್ ಮಾಡಿದ್ದೆ ಈ ವಿಷಯನ. ಆದರೆ ಓವರ್ಲಾಕ್ ಮಿಷಿನ್ ಯಾವ ರೀತಿ ಇದೆ ಅಂತ ನಾನು ತೋರಿಸಿರ್ಲಿಲ್ಲ.
ಹಾಗಾಗಿ ಇವತ್ತು ನಾನು ತೊಗೊಂಡಿರೋಂಥ ಓವರ್ಲಾಕ್ ಮಿಷಿನ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ? ನೋಡಿ ನೀವು ಯಾರೆಲ್ಲ ನೀವು ಈಗ ಏನಾಗಿದೆ ಅಂದರೆ ನನ್ನ ಹತ್ರ ತುಂಬ ಸಿಲ್ಕ್ ಸ್ಯಾರೀಸು ಬರೋದ್ರಿಂದ ಏನಾಗುತ್ತೆ, ಎಲ್ಲರೂ ಅಷ್ಟೇ ಆಲ್ಮೋಸ್ಟ್ ಓವರ್ಲಾಕ್ ಮಾಡಿಕೊಡಿ ಓವರ್ಲಾಕ್ ಮಾಡಿಕೊಡಿ ಅಂತ ತುಂಬ ಹೇಳ್ತಾಯಿದ್ರು. ಹಾಗಾಗಿ ನಾನು ಓವರ್ಲಾಕ್ ಮಿಷಿನ್ ತೊಗೊಂಡೆ. ಫಸ್ಟು ನನ್ನ ಹತ್ರ ಓವರ್ಲಾಕ್ ಮಿಷಿನ್ ಇರಲಿಲ್ಲ, ಈಗ ರೀಸೆಂಟಾಗಿ ತೊಗೊಂಡಿದ್ದು ನಾನು. ಆದರೂ ನಾನು ಇನ್ನೂ ಓವರ್ಲಾಕ್ ಅಷ್ಟು ಕಾನ್ಫಿಡೆಂಟಾಗಿ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಲ್ಲ, ಅಂದರೆ ಕಲಿತಾ ಇದ್ದೀನಿ, ಮಾಡ್ತಾಯಿದ್ದೀನಿ. ಓಕೆನಾ? ಯಾಕೆಂದರೆ ಬೇರೆಯವರು ಅಂದರೆ ಸರ್ವೀಸ್ ಆಗಿರೋರು ಮಾಡೋಷ್ಟು ಕಾನ್ಫಿಡೆನ್ಸಲ್ಲಿ ನಾನು ಮಾಡ್ತಾಯಿಲ್ಲ, ಸ್ವಲ್ಪ ಬೆಟರಾಗಿದೆ ಮಾಡ್ತಾಯಿದ್ದೀನಿ. ಯಾಕಂದರೆ ಅದು ಸ್ವಲ್ಪ ಸೈಡಲ್ಲಿ ಬ್ಲೇಡ್ ಬೇರೆ ಇರುತ್ತೆ, ಅದರಲ್ಲಿ ಬಟ್ಟೆ ಸಿಕ್ಕಾಕೊಂಡ್ಬಿಡುತ್ತೆ, ಕಟ್ಟಾಗ್ಬಿಡುತ್ತೆ ಅನ್ನೋ ಭಯಕ್ಕೆ ಸ್ವಲ್ಪ ಅದು ಭಯನೂ ಇರುತ್ತೆ ಒಳಗಡೆ. ಯಾಕಂದರೆ ಬಟ್ಟೆ ಗಿಟ್ಟೆ ತಗ್ಲಾಕೊಂಡು ಕಟ್ಟಾಗ್ಬಿಟ್ರೆ ಏನಪ್ಪ ಮಾಡೋದು ಅಂತ ಸ್ವಲ್ಪ ನಿಧಾನ ಮಾಡ್ತೀವಿ. ಜೊತೆಗೆ ಅದು ನಮಗೆ ಹ್ಯಾಂಡ್ಲೂಮ್ ಸ್ವಲ್ಪ ಪ್ರಾಬ್ಲಮ್ ಇರುತ್ತಲ್ಲ, ಯಾರಿಗಾದರೂ ಅಷ್ಟೇ, ಯಾವುದೇ ಮಿಷಿನ್ ಆದ್ರೂ ಹ್ಯಾಂಡ್ಲೂಮ್ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನಮ್ಗೆ ಅಡ್ಜಸ್ಟ್ ಆಗಿರಲ್ಲ. ಆಗ ಏನಾಗ್ತಿರುತ್ತೆ, ಥ್ರೆಡ್ ಕಟ್ ಆಗೋದು ಇದೆಲ್ಲ ತುಂಬ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಹಾಗಾಗಿ ಅದನ್ನು ಸರಿ ಮಾಡಿಕೊಂಡು ನಾನು ಮಾಡ್ತಾಯಿದ್ದೀನಿ. ಇವತ್ತು ನಿಮಗೆ ಓವರ್ಲಾಕ್ ಮಿಷಿನ್ ಯಾವ ರೀತಿ ಇದೆ, ಏನು ನಾನು ತೊಗೊಂಡಿರೋ ಮಿಷಿನು ಅಂತ ಅಂದ್ಬಿಟ್ಟು ನಾನು ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ, ಓಕೆನಾ? ಬನ್ನಿ ಹಾಗಿದ್ರೆ ನೋಡೋಣ ಯಾವ ರೀತಿ ಇದೆ ಅಂತ. ಮತ್ತು ಮೊನ್ನೆ ಹೇಳಿದ್ರಿ, ಯಾರೋ ನನಗೆ ಮೆಸೇಜ್ ಹಾಕಿದ್ರಿ ಏನಂತ, ನಾನು 2 ದಿವಸ ಪಾಪ ಯಾರಿಗೂ ಸರಿಯಾಗಿ ರಿಪ್ಲೈ ಕೂಡ ಮಾಡೋಕ್ಕಾಗಿಲ್ಲ, ತುಂಬ ಲೇಟ್ ಆಯಿತು ನಾನು ರಿಪ್ಲೈ ಹಾಕುವಷ್ಟೊತ್ತಿಗೆ. ಯಾಕಂದರೆ ನಾವು ಜರ್ನಿ ಮಾಡುವಾಗ ಬೈಕಲ್ಲೆಲ್ಲ ಹೋಗ್ತಾ ಇರ್ತೀವಲ್ಲ, ಆವಾಗ ನನ್ನ ಫೋನು ಆಪ್ರೇಟ್ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ನಾನು ನೋಡ್ಕೊಂಡಿರಲಿಲ್ಲ, ಬ್ಯಾಗಲ್ಲಿ ಹಾಕಿಟ್ಬಿಟ್ಟಿದ್ದೆ, ನೋಡ್ಕೊಂಡಿರಲಿಲ್ಲ. ಬಂದು ನಾನು ನೈಟ್ ಪಾಪ ತುಂಬ ಲೇಟಾಗಿತ್ತು ಅನಿಸುತ್ತೆ ಅವ್ರಿಗೆ ನಾನು ರಿಪ್ಲೈ ಮಾಡಿದಾಗ. ನಿಜ ಏನು ಅಂದ್ಕೊಂಡ್ರೋ ಏನೋ ಗೊತ್ತಿಲ್ಲ, ಆದರೆ ಪಾಪ ನನಗೂ ಒಂಥರ ಬೇಜಾರು ಅನ್ನಿಸ್ತು. ಅವರು ಎಷ್ಟೊತ್ತಲ್ಲಿ ನನಗೆ ಮೆಸೇಜ್ ಹಾಕಿದ್ರು ಅಂತ ನನಗೆ ಗೊತ್ತಿರಲಿಲ್ಲ. ಆದರೆ ನಾನು ಬಂದು ನೈಟು ನಾನು ಅವರಿಗೆ ರಿಪ್ಲೈ ಮಾಡಿದ್ದು, ಯಾಕೆಂದರೆ ನಾನು ಮೆಸೇಜ್ ನೋಡಿರಲಿಲ್ಲ ಫಸ್ಟು. ಬೈ ಚಾನ್ಸ್ ಹಿಂಗೆ ಓಪನ್ ಮಾಡಿ ಇದು ಮಾಡಿದಾಗ ನಾವು ನೋಡಿದ್ರು ಟೈಪ್ ಮಾಡೋಕ್ಕೆಲ್ಲ ಆಗಲ್ವಲ್ಲ, ಬೈಕಲ್ಲಿ ಕುತ್ಕೊಂಡಾಗ ನಾನು ಟೈಪಿಂಗೆಲ್ಲ ಸ್ವಲ್ಪ ಹಿಂಸೆನೇ ಅನಿಸುತ್ತೆ. ಯಾಕೆಂದರೆ ನನಗೆ ಒಂದು ಸ್ವಲ್ಪ ಬೈಕ್ ಜರ್ನಿ ಅಂದರೆ ಭಯನೇ, ಅದೇನೋ ಅದು ನನಗೆ ಜಾಸ್ತಿ ಜಾಸ್ತಿ ಇದ್ದಿಲ್ಲ, ಒಂಥರ ಭಯ ಅನಿಸುತ್ತೆ ಬೈಕಲ್ಲೆಲ್ಲ ಹೋಗ್ಬೇಕಾದ್ರೆ. ಬಸ್ಸು ಗಿಸ್ಸು ಕಾರು ಇದೆಲ್ಲ ಆದರೆ ಓಕೆ ಆಗಿ ಹೋಗ್ತೀನಿ, ಆದರೆ ಟೂ ವೀಲರ್ ಅಂದಾಗ ಒಂದು ಸ್ವಲ್ಪ ಭಯನೇ. ಯಾಕಂದರೆ ನನಗೆ ಗಾಡಿ ಕೂಡ ಓಡ್ಸೋಕ್ಕೆ ಬರಲ್ಲ. ನಮ್ಮ ಯಜಮಾನ್ರು ಅದೇ ಹೇಳ್ತಾ ಇರ್ತಾರೆ, ನೀನು ಗಾಡಿ ಅಂದರೆ ತುಂಬ ಭಯ ಪಡ್ತೀಯ ಅಂತ. ಆದರೆ ಏನೂ ಮಾಡೋಕ್ಕಾಗಲ್ಲ, ನಂಗೆ ಸ್ವಲ್ಪ ಟೂ ವೀಲರ್ ಅಂದರೆ ತುಂಬ ಭಯ, ಬಿದ್ದುಬಿಡ್ತೀನಿ ಅನ್ನೋ ಭಯಕ್ಕೆ ಸ್ವಲ್ಪ ಹೆದರ್ತೀನಿ ನಾನು ಗಾಡಿ ಮೇಲೆ ಕೂತ್ಕೊಳ್ಳೋಕ್ಕೆ. ಹಾಗಾಗಿ ಹಾಗೆ ಪಾಪ ಅವರಿಗೆ ನಾನು ರಿಪ್ಲೈ ಮಾಡಿದೆ. ಅವ್ರದ್ದು ಮಿಷಿನ್ ಏನಾಗಿದೆ ಅಂತಂದರೆ, ಬಾಬಿನಿಂದ ಹೊರಗಡೆ ಥ್ರೆಡ್ ಬರ್ತಿರಲಿಲ್ಲ ಅಂತ ಒಬ್ಬರು ಹಾಕಿದರು. ಇನ್ನೊಬ್ಬರು ಏನಪ್ಪ ಅಂತಂದರೆ 4-5ವರೆಗೂ ನನ್ನ ಮಿಷಿನಲ್ಲಿ ಸ್ಟಿಚಸ್ಸು ರೀಚ್ ಆಗ್ತಾಯಿಲ್ಲ ಅಂತ ಅಂದ್ಬಿಟ್ಟು ಹಾಕಿದರು. ನಾನು ಹೇಳೋದೇನಪ್ಪ ಅಂತಂದರೆ 4-5ವರೆಗೂ ನಿಮಗೆ ರೀಚ್ ಆಗ್ತಾಯಿಲ್ಲ ಅಂತ ಅಂದಾಗ ನೀವೇನು ಮಾಡಬೇಕಪ್ಪ ಅಂತಂದರೆ, ಆ ಸ್ಪ್ರಿಂಗ್ ಕೊಟ್ಟಿರ್ತಾರಲ್ವ ನಿಮಗೆ ನಂಬರ್ದುಗೆ ಅಟ್ಯಾಚ್ ಆಗೋ ಥರ ಒಂದು ಸ್ಪ್ರಿಂಗ್ ಕೊಟ್ಟಿರ್ತಾರೆ. ಆ ಸ್ಪ್ರಿಂಗನ್ನು ನೀವು ಕೆಳಗಡೆಯಿಂದ ಸ್ಕ್ರೂ ಇರುತ್ತೆ ಅದಕ್ಕೆ, ಅದನ್ನು ಸ್ವಲ್ಪ ಕೈಯಲ್ಲಿ ಈ ಥರ ಮೇಲೆ ಕೆಳಗೆ ಆಡಿಸಿ ಅದನ್ನು ಸ್ವಲ್ಪ ಫ್ರೀ ಮಾಡಬೇಕಾಗತ್ತೆ. ಎಲ್ಲಾದರೂ ತಗಲಾಕೊಂಡ್ಬಿಟ್ಟಿರುತ್ತೆ, ಅದು ಗೊತ್ತಿರಲ್ಲ ನಮಗೆ. ಹಾಗೆಲ್ಲ ಮಾಡೋದ್ರಿಂದ ಸರಿ ಹೋಗುತ್ತೆ.
ಮತ್ತು ಬಾಬಿನಿಂದ ಹೊರಗೆ ಬರ್ತಾನೆ ಇಲ್ಲ ಥ್ರೆಡ್ಡು ಅಂತ ಅಂದಾಗ ಈ ಹೊಸ ಮಿಷಿನ್ಗಳಿಗೆ ಏನಾಗಿರುತ್ತೆ, ಕೇಸು ಸ್ವಲ್ಪ ಟೈಟ್ ಇರುತ್ತೆ. ಹೊಸದಾಗಿ ಮಿಷಿನ್ ತೊಗೊಂಡಿದ್ದೀವಿ ಅಂತ ಅಂದಾಗ ಕೇಸ್ ಸ್ವಲ್ಪ ಟೈಟ್ ಇರುತ್ತೆ. ಎಲ್ಲ ಮಿಷಿನಲ್ಲಿರೋ ಪಾರ್ಟ್ಸ್ ಎಲ್ಲ ಅಷ್ಟೇ ಸ್ವಲ್ಪ ಓಡ್ತಾ ಓಡ್ತಾ ಫ್ರೀ ಆಗುತ್ತೆ. ಹೊಸ ಮಿಷಿನ್ಗಳು ಅಂದಾಗ ಸ್ವಲ್ಪ ಜಾಮ್ ಆಗ್ತಿರುತ್ತೆ ಅಲ್ಲಲ್ಲೇ, ಯಾಕೆಂದರೆ ಅದು ಆಗಿನ ಹೊಸದಾಗಿರುತ್ತೆ. ಇವಾಗ ಒಂದು ಸಿಸರೇ ಆಗಲಿ, ನಾವು ಹೊಸ ಸಿಸರ್ ತೊಗೊಂಡು ಕಟ್ ಮಾಡಿ ನೀವು ಒಂಥರ ಕಚ್ ಕಚ್ ಹೊಡೆಯುತ್ತೆ, ಅಂದರೆ ಸುಲಭವಾಗಿ ಮೂವ್ ಆಗಲ್ಲ. ಅದೇ ಒಂದು ಸ್ವಲ್ಪ ಹಳೇದಾಯಿತು ಅಂತಂದರೆ ಚಕ ಚಕ ಹೋಗ್ತಾ ಇರುತ್ತೆ. ಅದೇ ಥರ ಮಿಷಿನ್ಸು ಕೂಡ ನೀವು ಬಾಬಿನ ಕೇಸಲ್ಲಿ ಸ್ವಲ್ಪ ಲೂಸ್ ಮಾಡಿದರೆ ದಾರ ಫ್ರೀಯಾಗಿ ಬರ್ತಾ ಹೋಗುತ್ತೆ. ಆಗ ನಿಮಗೆ ಬಾಬಿನ ಕೇಸಿಂದ ದಾರ ನೀಟಾಗಿ ಹೊರಗಡೆ ಬಂದು ನಿಮಗೆ ಈ ಥ್ರೆಡ್ನ ಒಳಗಡೆ ಎಳ್ಕೊಂಡು ನೀಟಾಗಿ ಸ್ಟಿಚಿಂಗು ಚೆನ್ನಾಗಿ ಬರುತ್ತೆ. ಓಕೆನಾ? ಹಾಗೆ ನೀವು ಟ್ರೈ ಮಾಡಿ. ಈಗ ಈ ಓವರ್ಲಾಕ್ ಮಿಷಿನಲ್ಲಿ ನಾನು ಯಾವ ಥರ ಇದೆ ನನ್ನ ಮಿಷಿನು ಏನು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಓಕೆನಾ? ಓಕೆ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಓವರ್ಲಾಕ್ ಮಿಷಿನು ನಾನು ತೊಗೊಂಡಿರೋದು. ಇದು ಸೆಕೆಂಡ್ಸ್ ಮಿಷಿನು ಆಯಿತಾ. ಅಂದರೆ ಅವರು ಒಂದು ವರ್ಷ ಅಷ್ಟೇ ಮಾಡಿದರು ಇದರಲ್ಲಿ ವರ್ಕು, ಮಿಕ್ಕಿದ್ದು ಎತ್ತಿಟ್ಬಿಟ್ಟಿದ್ರು ಅವ್ರ ಮಿಷಿನು. ಆಮೇಲೆ ನಾನು ಯೂಸ್ ಮಾಡ್ತಾಯಿರೋದು ತೊಗೊಂಡು. ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿ ಬರ್ತಿದೆ ಫ್ರೆಂಡ್ಸ್, ಏನು ಪ್ರಾಬ್ಲಮ್ ಏನಿಲ್ಲ, ಸ್ಮೂತಾಗಿದೆ. ಆದರೆ ನಾನು ಇನ್ನೂ ಮೋಟ್ರ್ ಫಿಕ್ಸ್ ಮಾಡಿಸಿಲ್ಲ ನೋಡಿ, ಲೆಗ್ ಮಿಷಿನಲ್ಲೇ ನಾನು ಮಾಡ್ತಾ ಇರೋದು. ಈಗ ಲೆಗ್ಗಲ್ಲೇ ಇಟ್ಕೊಂಡು ಕಂಟ್ರೋಲ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಓವರ್ಲಾಕು. ಆದರೆ ಮೋಟ್ರು ಹಾಕಿಸ್ಕೊತೀನಿ ಇದಕ್ಕೂ. ಅಂದರೆ ಕರೆಂಟ್ ಇಲ್ಲ ಅಂದರೂ ನನಗೆ ಯೂಸ್ ಆಗಬೇಕಲ್ವಾ, ಅದಕ್ಕೋಸ್ಕರ ನಾನು ಈ ಥರ ಇಟ್ಕೊಂಡಿದ್ದೀನಿ ಅಷ್ಟೇ. ಈಗ ನೋಡಿ ಕರೆಂಟ್ ಇಲ್ಲ ಅಲ್ವಾ, ನಾನು ಇವಾಗ ಓವರ್ಲಾಕ್ ಕೆಲಸಗಳೇನಿದೆ ಅದನ್ನು ಮಾಡ್ಕೊತೀನಿ. ಓಕೆನಾ? ಅದೇ ಕರೆಂಟ್ ಇದ್ದಾಗ ಕರೆಂಟ್ ಇಲ್ಲ ಅಂದರೆ ಬೇರೆ ಕೆಲಸಗಳು ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ನೋಡಿ ಸ್ಟಿಚಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾಯಿದೆ. ನಿಮ್ಗೆ ಇನ್ನೊಂದು ದಿವಸ ಇದ್ರ ಥ್ರೆಡ್ಡೆಲ್ಲ ಯಾವ ರೀತಿ ಹಾಕಬೇಕು ಏನು ಅಂತೇಳಿ ಅದು ಇನ್ನೊಂದು ವೀಡಿಯೋ ಮಾಡಿ ತೋರಿಸ್ಕೊಡ್ತೀನಿ. ಕರೆಂಟ್ ಪ್ರಾಬ್ಲಮ್ ಆಗಿರೋದಕ್ಕೆ ನಾನು ನಿಮಗೆ ಥ್ರೆಡ್ಡೆಲ್ಲ ಹೆಂಗೆ ಹಾಕಬೇಕು ಏನು ಅಂತೇಳಿ ತೋರಿಸ್ಕೊಡೋಕ್ಕಾಗ್ತಾಯಿಲ್ಲ. ನೋಡಿ ಚೆನ್ನಾಗಿ ಬರ್ತಾಯಿದೆ ಸ್ಟಿಚಿಂಗ್ ಎಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದು. ಕೇಳಿದ್ರಿ ಒಂದು ಸರ್ತಿ ಓವರ್ಲಾಕ್ ಮಿಷಿನ್ದು ಒಂದು ವೀಡಿಯೋ ಹಾಕಿ ಮೇಡಮ್ ಅಂತ ಅಂದ್ಬಿಟ್ಟು, ಮಿಷಿನ್ ತೋರಿಸಿ ಅದನ್ನು ಯಾವ ಥರ ಮಿಷಿನ್ ತೊಗೊಂಡಿದ್ದೀರಾ ನೀವು ಅಂತ ಅಂದ್ಬಿಟ್ಟು ಕೇಳಿದ್ರಲ್ಲ, ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಓವರ್ಲಾಕು. ಈ ಬ್ಲೌಸ್ ಪಕ್ಕ ಇದು ಓವರ್ಲಾಕ್ ಮಾಡಿದಾಗ ನಾವು ಬ್ಲೌಸಲ್ಲಿ ಸೈಡಲ್ಲಿ ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಓಕೆನಾ? ಎಲ್ಲರೂ ಈ ಯಾರೆಲ್ಲ ಮಿಷಿನ್ ತೊಗೋಬೇಕು ಅಂತಿದ್ದೀರಾ ತೊಗೊಂಡು ಮಾಡಿ. ಇದನ್ನು ನಾನು ನೋಡೋಣ, ಇದನ್ನು ತೆಗೆದ್ಬಿಟ್ಟು ಗೋಡೆಗೆ ಎಲ್ಲಾದರೂ ಫಿಟ್ ಮಾಡಿಸ್ಬಿಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಂಗೆ ರೂಮಲ್ಲಿ ಜಾಗ ಸಾಕಾಗ್ತಾ ಇಲ್ಲ ಇಟ್ಕೊಳ್ಳೋಕ್ಕೆ. ನೋಡಿ ಈ ಥ್ರೆಡ್ ಬಂದು ಇದು ನೀಡ್ಲಿಗೆ ಫಸ್ಟ್ ತೋರಿಸಿದ್ದು ಬಂದು ಈ ಕಡೆ ಸೈಡೆಲ್ಲ ಹಾಕಬೇಕಾಗತ್ತೆ. ಅದು ಬಂದು ಫಸ್ಟ್ ಒನ್ ಆ ಕಡೆ ಹಾಕ್ಕೋಬೇಕು. ಇದು ನಾನು ಕ್ಲಿಯರಾಗಿ ನಿಮ್ಗೆ ಒಂದು ದಿವಸ ವೀಡಿಯೋ ಮಾಡಿ ತೋರಿಸ್ತೀನಿ ಯಾವ ಥರ ಥ್ರೆಡ್ಡೆಲ್ಲ ಹಾಕಬೇಕು ಅಂತ ಅಂದ್ಬಿಟ್ಟು. ಇವತ್ತು ನಾನು ತೋರಿಸಿದ್ರು ನಿಮ್ಗೆ ಗೊತ್ತಾಗಲ್ಲ, ಯಾಕಂದರೆ ಕರೆಂಟೇ ಇಲ್ಲ, ಬೆಳಕು ಕಡಿಮೆ ಇದೆ, ಹಾಗಾಗಿ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ತೋರಿಸಿಲ್ಲ. ಆದರೆ ನೀವು ಯಾವುದಕ್ಕೂ ಈ ಓವರ್ಲಾಕ್ ಮಿಷಿನಲ್ಲಿ ಇನ್ನೊಂದೇನಪ್ಪ ಅಂದರೆ ಫುಲ್ಲು ಬಟ್ಟೆನ ಕಟ್ ಮಾಡಿ ತೆಗೆದುಬಿಡಬಾರ್ದು. ಸ್ವಲ್ಪನಾದರೂ ಈ ಥರ ಬಟ್ಟೆ ಯಾವ್ದಾದ್ರು ವೇಸ್ಟ್ ಆದ್ರಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಹಿಂಗೆ ಮಾಡಿಬಿಟ್ಟಿದ್ರೆ ನೆಕ್ಸ್ಟ್ ಇನ್ನೊಂದು ಟ್ರಿಪ್ ಹಾಕೋಕ್ಕೆ ಸುಲಭ. ಹಾಗಿದ್ರೆ ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಯಾವ ರೀತಿ ಇತ್ತು ನನ್ನ ಮಿಷಿನ್, ಯಾವ ರೀತಿ ಇದೆ ಅಂತ ನೀವು ನೋಡಿದ್ರಲ್ಲ. ಎಲ್ಲರೂ ಅಷ್ಟೇ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ಕೆಲವು ಜನ ಓವರ್ಲಾಕ್ ಮಿಷಿನ್ ತೊಗೊಂಡು ನೀವು ಕೂಡ ಟ್ರೈ ಮಾಡಿ. ಯಾಕೆಂದರೆ ಓವರ್ಲಾಕ್ ಮಾಡೋದ್ರಿಂದ ನಮಗೆ ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ ಸೈಡಲ್ಲಿ. ಹಾಗಾಗಿ ಅಂದರೆ ನಾವು ಇವಾಗೇನು ಉಲ್ಟಾ ಪಲ್ಟಾ ಸ್ಟಿಚ್ ಮಾಡಿ ನಾವು ಮಾಡ್ಕೊಡ್ತೀವಿ, ಆದರೆ ಕಚ್ಚಾ ದಪ್ಪ ಬರ್ತಾಯಿದೆ ಅಂದರೆ ಸೈಡ್ ಬಟ್ಟೆ ಏನು ಬಿಟ್ಟಿರ್ತೀವಿ ಅದು ತುಂಬ ದಪ್ಪ ಬರ್ತಿದೆ ಅಂಥೇಳಿ ಅದನ್ನು ಸ್ವಲ್ಪ ಇಷ್ಟಪಡಲ್ಲ ಜನ. ಆದರೆ ಓವರ್ಲಾಕ್ ಮಾಡೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ. ಅದರಲ್ಲೂ ಎಲ್ಲ ಬಾರ್ಡರ್ ಸೀರೆಗಳಂದಾಗ ಸ್ವಲ್ಪ ರೇಷ್ಮೆ ಸೀರೆಗಳೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಆ ಸೀರೆಗಳಿಗೆ ಈ ಥರದ್ದು ಮಾಡಿಕೊಟ್ಟಾಗ ನಿಮಗೆ ಒಂದು ಸ್ವಲ್ಪ ಫಿನಿಶಿಂಗ್ ಚೆನ್ನಾಗಿರುತ್ತೆ. ಜೊತೆಗೆ ಏನಪ್ಪ ಅಂದರೆ ಹಾಳಾಗಲ್ಲ ಬೇಗ ಬ್ಲೌಸು, ಓಕೆನಾ. ಥ್ರೆಡ್ ಬಿಟ್ಕೊಳ್ಳೋದು, ಅಲ್ಲಲ್ಲೇ ಹಿಂಗೆ ಎಳ್ಕೊಂಬಿಡೋದು ಅದೆಲ್ಲ ಆಗಲ್ಲ. ಹಾಕ್ಕೊಂಡಾಗಲೂ ಅಷ್ಟೇ ಅಂದರೆ ಚೆನ್ನಾಗಿ ಅದು ಇದು ಲೈಫ್ ಕೊಡುತ್ತೆ ಬ್ಲೌಸು, ಬೇಗ ಹಾಳಾಗಲ್ಲ, ದಾರ ಎಲ್ಲ ಎಳ್ಕೊಂಡು ಹಾಳಾಗಲ್ಲ. ಹಾಗಾಗಿ ಈ ಮಿಷಿನ್ ನೋಡಿದ್ರಲ್ಲ, ತೊಗೊಳ್ಳೋರು ತೊಗೊಳ್ಳಿ. ಬೇಕಾದ್ರೆ ಇವತ್ತು ಕರೆಂಟ್ ಇಲ್ಲ, ಮೇಯ್ನು ಕರೆಂಟ್ ಇದ್ದಿದ್ದರೆ ನಾನು ನೀಟಾಗಿ ನಿಮಗೆ ಯಾವ ರೀತಿ ಥ್ರೆಡ್ ಹಾಕಬೇಕು ಅನ್ನೋದನ್ನು ನಾನು ನೀಟಾಗಿ ತೋರಿಸ್ಕೊಡ್ತಿದ್ದೆ. ಇವತ್ತು ಸಿಂಪಲಾಗಿ ಅಷ್ಟೇ ನಾನು ತೋರಿಸಿದ್ದೀನಿ. ಯಾಕೆ ಅಂದರೆ ನಿಮಗೆ ಒಂದು ವೀಡಿಯೋ ಹಾಕಬೇಕಿತ್ತು, ಅದಕ್ಕೋಸ್ಕರ ನಾನು ಒಂದು ಓವರ್ಲಾಕ್ ಮಿಷಿನ್ದು ವೀಡಿಯೋ ಹಾಕ್ತಾಯಿದ್ದೀನಿ ಅಷ್ಟೇ. ಇಲ್ದಿದ್ರೆ ನಾನು ಇವತ್ತು ಎಂಬ್ರಾಯ್ಡ್ರಿ ವರ್ಕ್ ಕೂಡ ತೋರಿಸ್ತಾ ಇದ್ದೆ ನಿಮಗೆ. ಜೊತೆಗೇನಪ್ಪ ಇನ್ನೊಂದೇನಪ್ಪ ಅಂದರೆ, ಕರೆಂಟ್ ಇದ್ದರೆ ನಿಮಗೆ ಅದು ಗೊತ್ತಾಗುತ್ತೆ ಎಲ್ಲೆಲ್ಲಿ ನಾವು ಹೋಲ್ಸ್ಗಳಲ್ಲಿ ನಮಗೆ ಥ್ರೆಡ್ಗಳನ್ನ ಹಾಕಬೇಕಾಗತ್ತೆ, ಎಲ್ಲೆಲ್ಲಿ ನಮಗೆ ಜಾಗ ಕೊಟ್ಟಿದ್ದಾರೆ ಅದಕ್ಕೆ ಅಂತ ತಿಳಿಸ್ಕೊಡ್ಬೋದು. ಕರೆಂಟ್ ಇಲ್ಲದೆ ಇರೋದ್ರಿಂದ ಅಲ್ಲಿ ಕಾಣಿಸ್ತಾ ಇಲ್ಲ. ಅಂದರೆ ನಾನು ಮೊಬೈಲಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಆದರೆ ಕಾಣ್ತಾ ಇಲ್ಲ ನಿಮಗೆ ಅದು ನಾನು ಮಾಡ್ತಾ ಇರೋದು. ಹಾಗಾಗಿ ನನಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ನಾನು ಬಾಯಲ್ಲೇ ಹೇಳಿ ನಿಮಗೆ ಕ್ಲಾರಿಫೈ ಮಾಡಿದ್ದೀನಿ. ಅದರಲ್ಲೂ ನನ್ನ ಮಿಷಿನಲ್ಲೂ ಒಂದು ಕಡೆದು ಲೂಫರಲ್ಲಿ ಥ್ರೆಡ್ ತುಂಬ ಕಟ್ಟಾಗ್ತಾ ಇದೆ, ಅದು ಒಂದು ಪ್ರಾಬ್ಲಮ್ ಇದೆ ಅಷ್ಟೇ ನನಗೆ. ಅಂದರೆ ಅದು ನನ್ನ ಹ್ಯಾಂಡ್ಲೂಮಿಂದ ಪ್ರಾಬ್ಲಮ್ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಮಿಷಿನ್ ಚೆನ್ನಾಗಿದೆ, ಆದರೆ ಹ್ಯಾಂಡ್ಲೂಮ್ ನಾವು ಮಾಡುವಾಗ ಸ್ವಲ್ಪ ಏನು ಬಟ್ಟೆ ಕೊಡುವಾಗ ಅಥವಾ ಟೆನ್ಷನ್ಗೆ ಟಚ್ ಆಗ್ತಿದೆಯಾ ಏನೋ ಅದು ನನಗೆ ಸರಿಯಾಗಿ ಕ್ಲಾರಿಫೈ ಇಲ್ಲ, ಹಾಗಾಗಿ ಹಂಗೆ ಆಗ್ತಿರ್ಬೋದು. ನೋಡೋಣ, ಅದು ನಾನು ಸರಿಪಡಿಸ್ಕೋತೀನಿ. ಇಲ್ಲಾಂದರೆ ಮೆಕ್ಯಾನಿಕ್ ಹತ್ರನೇ ಮತ್ತೊಮ್ಮೆ ತೊಗೊಂಡೋಗಿ ರೆಡಿ ಮಾಡಿಸ್ಕೊಂಡು ಬರ್ತೀನಿ. ಮತ್ತು ನಾನು ತೊಗೊಂಡಿರೋದೇನಪ್ಪ ಅಂದರೆ ಸೆಕೆಂಡ್ ಹ್ಯಾಂಡ್ಲು ಮಿಷಿನ್ನು, ಹೊಸದಲ್ಲ, ಓಕೆನಾ, ಆಗಲೇ ಹೇಳಿದ್ದೀನಿ ನಾನು. ಹಾಗಾಗಿ ಚೆನ್ನಾಗಿದೆ, ಮಿಷಿನಂತೂ ಚೆನ್ನಾಗಿದೆ. ಅವ್ರು ತುಂಬ ದಿನ ಓಡಿಸಿರ್ಲಿಲ್ಲ, ಅವರು ಒಂದು ವರ್ಷ ಏನೋ ವರ್ಕ್ ಮಾಡಿದ್ರೇನೋ ಅಷ್ಟೇ ಅದರಲ್ಲಿ. ಆಮೇಲೆ ಅವರು ಅಂಗಡಿ ಕ್ಲೋಸ್ ಮಾಡಿದ್ರು ಅಂಥೇಳಿ ಎತ್ತಿಟ್ಬಿಟ್ಟಿದ್ರು ಮಿಷಿನು. ಹಂಗಾಗಿ ನಾನು ಅವ್ರ ಹತ್ರ ಮಿಷಿನ್ ತೊಗೊಂಡೆ. ಬರೀ ಒಂದು ವರ್ಷ ಅಷ್ಟೇ ಅವ್ರ ಅಂಗಡಿಯಲ್ಲಿ ಯೂಸ್ ಮಾಡಿದರು. ಆಮೇಲೆ ನಾನು ತೊಗೊಂಡಿದ್ದು ಅದನ್ನು. ಅವ್ರು ಬೇಡ ಅಂಥೇಳಿ ಅವ್ರು ಬೇರೆ ಮಿಷಿನ್ ಏನೋ ತೊಗೊಳೋದಕ್ಕೆ ಟ್ರೈ ಮಾಡಿ ನಾನು ತೊಗೊಂಡಿದ್ದು. ಆದರೆ ಮಿಷಿನ್ ತುಂಬ ಚೆನ್ನಾಗಿದೆ, ಸ್ಮೂತಾಗಿ ಹೋಗುತ್ತೆ, ಹಾಗಾಗಿ ಚೆನ್ನಾಗಿದೆ. ಓಕೆನಾ. ಮತ್ತು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಫುಲ್ ವೀಡಿಯೋಸ್ನ ನೋಡಿ, ಓಕೆನಾ. ನಿಮ್ಮ ಫ್ರೆಂಡ್ಸು, ಕೊಲೀಗ್ಸು ಯಾರ್ಯಾರು ಇರ್ತಾರೆ, ಪ್ರತಿಯೊಬ್ಬರು ನಿಮಗೆ ಸಂಬಂಧಪಟ್ಟಂಥವ್ರು ಯಾರ್ಯಾರು ಇರ್ತಾರೆ, ಫ್ರೆಂಡ್ಸ್ ಆಗಲಿ ಯಾರಾದರೂ ಆಗಲಿ, ಎಲ್ಲರಿಗೂ ವೀಡಿಯೋಸ್ನ ಶೇರ್ ಮಾಡಿ. ಒಂದು ಲಿಂಕ್ ಶೇರ್ ಮಾಡೋದ್ರಿಂದ ನಮಗೂ ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ, ಅಂದರೆ ನಿಮ್ಮಿಂದನೂ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ. ಇವಾಗ ನಾವು ಹೆಂಗೆ ಇವಾಗ ಫ್ರೀ ಕ್ಲಾಸಸ್ ಮಾಡೋಣ, ಅವರಿಗೇನೋ ಒಂಚೂರು ಗೊತ್ತಾಗಲಿ, ಒಂಚೂರು ಹೆಲ್ಪ್ ಆಗಲಿ ಅವ್ರಿಗೆ ನಮ್ಮ ಕಡೆಯಿಂದ ಅಂತ ನಾವು ಹೆಂಗೆ ಯೋಚನೆ ಮಾಡ್ತೀವೋ ಅದೇ ರೀತಿ ನೀವು ಕೂಡ ಒಂದೇ ಒಂದು ಲಿಂಕನ್ನು ನೀವು ಬೇರೆಯವ್ರಿಗೆ ಶೇರ್ ಮಾಡೋದ್ರಿಂದ ನಮಗೂ ಹೆಲ್ಪ್ ಆಗುತ್ತೆ, ಓಕೆನಾ? ಹಾಗಾಗಿ ಅಂದರೆ ಅವ್ರು ಕೂಡ ನಿಮ್ಮಿಂದ ಅವರೂ ಕಲಿತಾರೆ, ಅಂದರೆ ಬಿಡು ಅವರು ಕಲೀಲಿ, ಅವರು ಬೆಳೀಲಿ ಅನ್ನೋದೊಂದಿರಬೇಕಲ್ವ, ಹಾಗಾಗಿ ಆ ಥರ ಎಲ್ಲ ಮಾಡಿ, ಓಕೆನಾ? ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? Thank you, bye bye. Next ವೀಡಿಯೋದಲ್ಲಿ ಸಿಗ್ತೀನಿ, ಓಕೆನಾ? Thank you for watching.